ಇದರ ಮುಂಚಿನ ವಿಡಿಯೋ ಸುಂದರಕಾಂಡ ಶ್ಲೋಕ ಎಂಬತ್ತೊಂದರಿಂದ ತೊಂಬತ್ತರಲ್ಲಿ ಸಾಗರ ದೇವನು ಮೈನಾಕ ಪರ್ವತವನ್ನು ಕೇಳಲು ಬಯಸುತ್ತಾನೆ. ಹನುಮಂತನು ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದು ತನ್ನ ಹಾರಾಟವನ್ನು ಮುಂದುವರಿಸಲು ನೀನು ಮೇಲಕ್ಕೆ ಬಂದು ಅವನಿಗೆ ಸಹಾಯ ಮಾಡು ಎಂದು. ಅದರ ಮುಂದುವರಿದ ಭಾಗವನ್ನು ವೀಕ್ಷಿಸಿ. ಇತಿ ಕೃತ್ವಾ ಮತಿಂ ಸಾಧ್ವೀಂ ಸಮುದ್ರಶ್ಚನ್ನಮಂಭಸಿ ಹಿರಣ್ಯನಾಭಂ ಮೈನಾಕಂ ಉವಾಚ ಗಿರಿಸತ್ತಮಂ. ಸಾಗರ ದೇವತೆಯು ಒಳ್ಳೆಯ ವಿಚಾರವನ್ನು ಮಾಡಿ ಸಮುದ್ರದ ಮಧ್ಯದಲ್ಲಿ ಜಲದಲ್ಲಿ ಅಡಗಿರುವ ಮೈನಾಕ ಪರ್ವತವನ್ನು, ಸುವರ್ಣ ನಾಭಿಯುಳ್ಳ ಪರ್ವತಶ್ರೇಷ್ಠನನ್ನು ಉದ್ದೇಶಿಸಿ ಮಾತನಾಡಲು ಪ್ರಾರಂಭಿಸಿದನು. ತ್ವಮಿಹಾಸುರ ಸಂಘಾನಾಂ ಪಾತಾಳ ತಲವಾಸಿನಾಂ ದೇವರಾಜ್ಞಾ ಗಿರಿಶ್ರೇಷ್ಠ ಪರಿಗಃ ಸನ್ನಿವೇಶಿತಃ. ಹೇ ಪರ್ವತಶ್ರೇಷ್ಠನೇ, ಇಂದ್ರನ ಆಜ್ಞೆಯಿಂದ ನೀನು ಇಲ್ಲಿ ಪಾತಾಳವಾಸಿ ಅಸುರರ ಮೇಲೆ ಅಡ್ಡಿಯಂತೆ ನಿಂತಿರುವೆ. ತ್ವಮೇಷಾಂ ಜಾತವೀರ್ಯಾಣಾಂ ಪುನರೇವೋತ್ಪತಿಷ್ಯತಾಂ ಪಾತಾಳಸ್ಯ ಪ್ರಮೇಯಸ್ಯ ದ್ವಾರಮಾವೃತ ತಿಷ್ಠಸಿ. ನೀನು ಶಕ್ತಿಶಾಲಿಗಳಾದ ಅಸುರರು ಮತ್ತೆ ಹೊರಬರದಂತೆ ಪಾತಾಳದ ಬಾಗಿಲಲ್ಲಿ ಕಾವಲುಗಾರನಂತೆ ನಿಂತಿರುವೆ. ತಿರ್ಯಗೂರ್ಧ್ವಮಧಶ್ಚೈವ ಶಕ್ತಿಸ್ತೆ ಶೈಲವರ್ಧಿತಂ ತಸ್ಮಾತ್ ಸಂಚೋದಯಾಮಿ ತ್ವಾಂ ಉತ್ತಿಷ್ಠ ಗಿರಿಸತ್ತಮ. ಹೇ ಪರ್ವತಶ್ರೇಷ್ಠನೇ, ನೀನು ಎಲ್ಲ ದಿಕ್ಕುಗಳಲ್ಲೂ ಚಲಿಸಲು ಶಕ್ತನಾಗಿರುವೆ. ಆದ್ದರಿಂದ ನಾನು ನಿನ್ನನ್ನು ಏಳಲು ಪ್ರೇರೇಪಿಸುತ್ತಿದ್ದೇನೆ. ಸ ಏಷ ಕಪಿಶಾರ್ದೂಲಸ್ತ್ವಾಮುಪರ್ಯೇತಿ ವೀರ್ಯವಾನ್ ಹನುಮಾನ್ ರಾಮ ಕಾರ್ಯಾರ್ಥಂ ಭೀಮಕರ್ಮಾ ಖಮಾಪ್ಲುತಃ. ಇವನೇ ಶೂರ ಹನುಮಂತನು ರಾಮನ ಕಾರ್ಯಕ್ಕಾಗಿ ಆಕಾಶದಲ್ಲಿ ಜಿಗಿದು ಬರುತ್ತಿದ್ದಾನೆ. ಅಸ್ಯ ಸಾಹ್ಯಂ ಮಯಾ ಕಾರ್ಯಂ ಇಕ್ಷ್ವಾಕುಕುಲವರ್ತಿನಃ ಮಮ ಹೀಕ್ಷ್ವಾಕವಃ ಪೂಜ್ಯ ಪರಂ ಪೂಜ್ಯತಮಾಸ್ತವ. ರಾಮ ಇಕ್ಷ್ವಾಕು ಕುಲದಲ್ಲಿ ಬಂದಿರುವನಾಗಿರುವುದರಿಂದ ನಾನು ಅವನಿಗೆ ಸಹಾಯ ಮಾಡಲೇಬೇಕು. ನನಗೂ ನಿನಗೂ ಇಕ್ಷ್ವಾಕು ಕುಲದವರು ಅತ್ಯಂತ ಪೂಜ್ಯರು. ಕುರು ಸಾಚಿ ವ್ಯಮಸ್ಮಾಕಂ ನನಃ ಕಾರ್ಯಮತಿಕ್ರಮೇತ್ ಕರ್ತವ್ಯಮಕೃತಂ ಕಾರ್ಯಂ ಸತಾಂ ಮನ್ಯುಮುದೀರಯೇತ್.
ನಮಗೆ ನೀನು ಸಹಾಯ ಮಾಡು, ನಮ್ಮ ಕಾರ್ಯ ವ್ಯರ್ಥವಾಗಬಾರದು. ಮಾಡಬೇಕಾದ ಕೆಲಸ ಮಾಡದಿದ್ದರೆ ಸಜ್ಜನರಿಗೆ ಕೋಪ ಬರುತ್ತದೆ. ಸಲಿಲಾದೂರ್ಧ್ವಂ ಉತ್ತಿಷ್ಠ ತಿಷ್ಠತ್ವೇಷ ಕಪಿಸ್ತ್ವಯಿ ಅಸ್ಮಾಕಮತಿಥಿಶ್ಚೈವ ಪೂಜ್ಯಶ್ಚ ಪ್ಲವತಾಂ ವರಃ. ನೀನು ನೀರಿನಿಂದ ಹೊರಬಂದು ನಿಂತು, ಈ ಶ್ರೇಷ್ಠ ಹನುಮಂತನು ನಿನ್ನ ಮೇಲೆ ವಿಶ್ರಾಂತಿ ಪಡೆಯಲಿ. ಅವನು ನಮ್ಮ ಅತಿಥಿ, ಪೂಜ್ಯನು. ಚಾಮೀಕರ ಮಹಾನಾಭ ದೇವಗಂಧರ್ವ ಸೇವಿತ ಹನುಮಾಂಸ್ತ್ವಯಿ ವಿಶ್ರಾಂತ ಸ್ತತಃ ಶೇಷಂ ಗಮಿಷ್ಯತಿ. ಸುವರ್ಣನಾಭಿಯುಳ್ಳ ದೇವತೆಗಳಿಂದ ಪೂಜಿಸಲ್ಪಡುವ ನೀನು ಹನುಮಂತನಿಗೆ ವಿಶ್ರಾಂತಿ ಕೊಡಬೇಕು. ನಂತರ ಅವನು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾನೆ. ಕಾಕುತ್ಸ್ಥಸ್ಯಾನೃಶಂಸ್ಯಂ ಚ ಮೈಥಿಲ್ಯಾಶ್ಚ ವಿವಾಸನಂ ಶ್ರಮಂಚ ಪ್ಲವಗೇಂದ್ರಸ್ಯ ಸಮೀಕ್ಷ್ಯೋತ್ಥಾತುಮರ್ಹಸಿ. ರಾಮನ ಕರುಣೆ, ಸೀತೆಯ ದುಃಖ ಮತ್ತು ಹನುಮಂತನ ಶ್ರಮವನ್ನು ಮನಸ್ಸಿಗೆ ತಂದುಕೊಂಡು ನೀನು ಹೊರಬಂದು ಸಹಾಯ ಮಾಡಬೇಕು.